Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನ ತುಂಬಾಡಿಯ ಐತಿಹಾಸಿಕ ಕೆರೆಯ ಹಿಂಭಾಗದ ನೀರಿನಲ್ಲಿ ಗುಂಡಿಯಲ್ಲಿ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ತಂದೆ ಮಗಳು ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಸ್ನೇಹಿತೆಯ ಮನೆಗೆ ಬೆಂಗಳೂರಿನ ಶಿವಾಜಿನಗರದ ವಾಸಿಗಳಾದ ಸಮೀರಾ ತನ್ನ ಪತಿ ಫಿರ್ದೋಶ್ ಖಾನ್ ಹಾಗೂ ಇಬ್ಬರು ಮಕ್ಕಳಾದ ಐರಾ ಖಾನ್, ಐಮಾ ಖಾನ್ ಜೊತೆ ಬಂದಿದ್ದರು. ಸೋಮವಾರ ಮಧ್ಯಾಹ್ನ ತನ್ನ ಕುಟುಂಬದ ಜೊತೆಗೆ ಆಟ ಆಡಿಕೊಂಡು ಬರೋಣವೆಂದು ಹೋಗಿ ಕೆರೆಯ ನೀರಿನಲ್ಲಿ ಆಟವಾಡಿ ಸಂಜೆ ವಾಪಸ್ಸು ಮನೆಯ ಕಡೆ ಬರುವಾಗ ಮಗು ಐಮಾ ಖಾನ್ ಕಾಲು ಜಾರಿ ಬಿದ್ದಿದ್ದಾಳೆ. ಅವಳನ್ನು ರಕ್ಷಣೆ ಮಾಡಲು ಹೋದ ತಂದೆ ಫಿರ್ದೋಶ್ ಖಾನ್ ಸಹ ಕಾಲು ಜಾರಿ ಬಿದ್ದು ನೀರಿನಲ್ಲಿ ಮುಳುಗಿದ್ದಾರೆ. ಪತಿ ಮತ್ತು ಮಗಳನ್ನು ರಕ್ಷಿಸಲು ಹೋದ ಪತ್ನಿ ಸಮೀರಾ ಸಹ ನೀರಿನಲ್ಲಿ ಮುಳುಗಿದ್ದಾರೆ. ಇದನ್ನ ಕಂಡ ಸ್ನೇಹಿತೆ ಅನೀಸಾ ಖಾನ್ ಸಹಾಯಕ್ಕಾಗಿ ಕೂಗಿಕೊಂಡಿದ್ದಾರೆ. ಈ ವೇಳೆ ಸ್ಥಳೀಯರು ಸಮೀರಾರನ್ನು ರಕ್ಷಣೆ ಮಾಡಿದ್ದಾರೆ. ಆದರೆ ಫಿರ್ದೋಶ್ ಖಾನ್ ಹಾಗೂ ಐಮಾ ಖಾನ್ ಈ ಇಬ್ಬರು ಸುಳಿವು ಸಿಕ್ಕಿಲ್ಲ. ಹೀಗಾಗಿ ಕೊರಟಗೆರೆಯ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಮಾಹಿತಿ ತಿಳಿದ ಕೊರಟಗೆರೆ ಪೊಲೀಸರು ಅಗ್ನಿಶಾಮಕ ದಳದೊಂದಿಗೆ ಸ್ಥಳಕ್ಕೆ ಆಗಮಿಸಿ ಕೆರೆಯ ಹಿಂಭಾಗದ ಗುಂಡಿಯ ನೀರಿನಲ್ಲಿ ಕಾರ್ಯಾಚರಣೆ ನಡೆಸಿದಾಗ ಫಿರ್ದೋಶ್ ಖಾನ್ ಮತ್ತು ಐಮಾ ಖಾನ್ ಇಬ್ಬರ ಮೃತದೇಹಗಳು ಹೊರತೆಗೆದಿದ್ದಾರೆ. ಒಟ್ನಲ್ಲಿ ತಂದೆ ಮಗುವಿನ ದಾರುಣ ಸಾವು ಕುಟುಂಬಸ್ಥರಿಗೆ ಸದ್ಯ ಭರ ಸಿಡಿಲಿನಂತೆ ಅಪ್ಪಳಿಸಿದ್ದು, ಮೃತದೇಹ ಕಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತಾಗಿದೆ. Babu Khan, 9 Live News, Tumakuru.